ನಮಸ್ಕಾರ. ನಮ್ಮ ನವರಾತ್ರಿ ಉತ್ಸವವು ಈ ವರ್ಷ ತೃತೀಯ ವರ್ಷಕ್ಕೆ ಹೆಜ್ಜೆ ಇಡುತ್ತಿದೆ. ಇದು ಕೇವಲ ಆಚರಣೆಯಲ್ಲ, ನಮ್ಮ ಶ್ರದ್ಧೆ, ಸಂಸ್ಕೃತಿ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ನವರಾತ್ರಿಯ ಮೊದಲ ದಿನ ಗಣಹೋಮ, ದೇವಿ ಪ್ರತಿಷ್ಠಾಪನೆ, ಕಲಶ ಪ್ರತಿಷ್ಠಾಪನೆ, ದೇವಿಯ ಪೂಜಾ ಕ್ರಮ ಆರಂಭವಾಗಿದೆ. ಪ್ರತಿದಿನ Durga Devi ಯ ಒಂದೊಂದು ರೂಪವನ್ನು ಆರಾಧಿಸುತ್ತೇವೆ. ಶೈಲಪುತ್ರಿಯಿಂದ ಸಿದ್ಧಿದಾತ್ರಿವರೆಗೆ ನವದುರ್ಗೆಯ ರಂಗಪೂಜೆ, ದುರ್ಗಾ ದೀಪ ನಮಸ್ಕಾರ ಹಾಗೂ ಸ್ತೋತ್ರ ಪಾರಾಯಣಗಳ ಮೂಲಕ ನಮ್ಮ ಉತ್ಸವ ನಡೆಯಲಿದ್ದು, ಅಷ್ಟಮಿಯಂದು ಚಂಡಿಕಾ ಹೋಮ ಹಾಗೂ ಪ್ರಸಾದ ವಿನಿಯೋಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಉತ್ಸವವನ್ನು ಒಂದು ಹಬ್ಬವನ್ನಾಗಿ ಪರಿವರ್ತಿಸುತ್ತವೆ. ವಿಜಯದಶಮಿಯಂದು ರಾಜಬೀದಿಗಳಲ್ಲಿ ವಿವಿಧ ಬೃಹತ್ ಸಾಂಸ್ಕೃತಿಕ ಕಲಾತಂಡಗಳಿಂದ ದೇವಿಯ ವಿಸರ್ಜನಾ ಉತ್ಸವ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶರನ್ನವರಾತ್ರಿ ಮಹೋತ್ಸವಕ್ಕೆ ಬಂದು ದೇವಿ ಕೃಪೆಗೆ ಪಾತ್ರರಾಗಿ.